ನಮಸ್ತೆ, ನಾನು doctor Saritha T, S D M Ayurveda college ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ. ಇಲ್ಲಿ ನಾನು ರೋಗ ನಿದಾನ ವಿಭಾಗದಲ್ಲಿಯೂ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿಯೂ ಹಾಗೂ ನಮ್ಮ ಆಸ್ಪತ್ರೆಯಲ್ಲಿ ನಾನು ಮಾನಸ ರೋಗ ವಿಭಾಗದಲ್ಲಿಯೂ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಂದಿನ ಈ ಸಂಚಿಕೆಯಲ್ಲಿ ಆ, ನಾನು ಮಕ್ಕಳ ಆರೋಗ್ಯಕ್ಕೆ ಯಾವುದೆಲ್ಲ ಫುಡ್ ಕೊಡ್ಬೋದು, ಈ ತರ ಒಂದು ಕ್ವಶನ್ ಇತ್ತು. ಇದರ ಬಗ್ಗೆ ನಾನು ಸ್ವಲ್ಪ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಸೊ ನಾವು ಮಕ್ಕಳ ಆಯುರ್ವೇದದ ಪ್ರಕಾರ ನಾವು ಗುಡ್ ಪ್ರೋಜನಿ, ಪ್ರೋಜನಿ ಅಂದ್ರೆ ನಮ್ಮ ವಂಶ ಆಗ್ಲಿಕ್ಕೋಸ್ಕರ ನಾವು ಪ್ರಯತ್ನ ಪಡೋದು ಗರ್ಭ ಆಗುವ ಮುಂಚೆ, ಅಂದ್ರೆ ನಾವು ಆ ಗರ್ಭ ಸಂಸ್ಕಾರ ಅಂತ ಹೇಳ್ತೇವೆ. ಅಂದ್ರೆ ಪೇರೆಂಟ್ಸ್ ಫಸ್ಟ್ ಯಾರು ಮ್, ನಾವು ಒಂದು ಮಕ್ಕಳನ್ನು ಆ, ಒಳ್ಳೆ ಪ್ರೋಜನಿ ಬೇಕು ಅಂತ ಒಂದು ಆಸೆ ಆಸೆ ಇರ್ತಾರೆ, ಅವರಿಗೆ ನಾವು ಸ್ಟಾರ್ಟಿಂಗ್ ಇಂದ ಆಯುರ್ವೇದ ಟ್ರೀಟ್ಮೆಂಟ್ ಅನ್ನು ಕೊಡ್ತೇವೆ. ಇದು ಬಿಫೋರ್ the conception, ಅಂದ್ರೆ ಈ ಗರ್ಭ ಆಗೋಕ್ಕಿಂತ ಮುಂಚೆ ನಾವು ಅವರಿಗೆ ಶೋಧನ ಚಿಕಿತ್ಸೆಯನ್ನು ಮಾಡ್ತೇವೆ. ಬೋತ್ ಪೇರೆಂಟ್ ಅಂದ್ರೆ ಬೋತ್ ಫೀಮೇಲ್ ಅಂಡ್ ಮೇ ಮೇಲ್, ಅಂದ್ರೆ ಹು- ಹೆಂಗಸು ಮತ್ತು ಗಂಡಸು ಯಾರು ಕಪಲ್ ಇರ್ತಾರೆ ಅವರಿಗೆ ಮೊದಲು ನಾವು ಚಿಕಿತ್ಸೆಯನ್ನು ಕೊಡ್ತೇವೆ. ಶೋಧನ ಮೂಲಕ ಡಿಟಾಕ್ಸಿಫೈ ಮಾಡ್ತೇವೆ, ಅವರ ಬಾಡಿಯನ್ನು ಶುದ್ಧ ಮಾಡ್ತೇವೆ. Next we plan for conception. ಒಮ್ಮೆ ಕನ್ಸೆಪ್ಷನ್, ಇದಕ್ಕೆ ನಾವು ಗರ್ಭ ಸಂಸ್ಕಾರ ಅಂತ ಹೇಳ್ತೇವೆ. ಸೊ ಕನ್ಸೆಪ್ಷನ್ ಆದ್ಮೇಲೆ ಆಯುರ್ವೇದ ಶಾಸ್ತ್ರದಲ್ಲಿ ಚೆನ್ನಾಗಿ ಬರ್ದಿದ್ದಾರೆ ಮಾಸಾನುಮಾಸಿಕ ಗರ್ಭಿಣಿ ಪರಿಚರ್ಯ. ಅಂದ್ರೆ ಒಂದೊಂದು ಮಾಸದಲ್ಲಿ, ಪ್ರಥಮ ಮಾಸದಲ್ಲಿ, ದ್ವಿತೀಯ ಮಾಸದಲ್ಲಿ, ತೃತೀಯ ಮಾಸದಲ್ಲಿ ಗರ್ಭಿಣಿ ಸ್ತ್ರೀ ಹೇಗೆ ಆ, ಲಾಲನೆ ಪಾಲನೆ ಮಾಡ್ಬೇಕು, ಯಾವ ರೀತಿ ಆಹಾರ ತಗೊಳ್ಬೇಕು, ಯಾವ ರೀತಿ ವಿಹಾರ ಇರ್ಬೇಕು, ಈ ತರದೆಲ್ಲ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ. ನಮ್ಮ ಮಧುರ ರಸ ಆಹಾರ, ನವನೀತ, ಈ ತರ ಎಲ್ಲ ಒಂದೊಂದು ಮಂತ್ ಅಲ್ಲಿ ಹೇಳಿದ್ದಾರೆ. ಸೊ ಇದನ್ನು ಪಾಲನೆ ಮಾಡೋದು. ಇದು ಮಾತ್ರ ಅಲ್ಲ, ಲಾಸ್ಟ್ ಟ್ರೈಮಿಸ್ಟರ್ ಬಸ್ತಿ ಅಂತ ಟ್ರೀಟ್ಮೆಂಟ್, ಇದು ಯಾರು ಸಹ ನಂಬ್ಲಿಕ್ಕಿಲ್ಲ, ಆದ್ರೆ ಬಸ್ತಿಯಂತಹ ಟ್ರೀಟ್ಮೆಂಟ್ ಅನ್ನು ಸಹ ನಾವು ಈ ಲಾಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಸಹ ಅಡ್ವೈಸ್ ಮಾಡ್ತೇವೆ. ಇದರಿಂದಾಗಿ ನಮ್ಮ ಮಗುವಿನ ಗ್ರೋತ್ ಹೊಟ್ಟೆಯಲ್ಲಿ ಇರ್ಬೇಕಾದ್ರೇನೆ, ಅಂದ್ರೆ ಗರ್ಭಾವಸ್ಥೆಯಲ್ಲಿ ಇರ್ಬೇಕಾದ್ರೇನೆ ಅದಕ್ಕೆ ಉತ್ತಮ ಒಂದು ಪೋಷಕಾಂಶ ಸಿಗ್ತದೆ. ಅದರದ್ದು ಮನಸ್ಸು ಮತ್ತು ದೇಹ ಎರಡು ಸಹ ಚೆನ್ನಾಗಿ ಬೆಳಿಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಇದಾದ್ಮೇಲೆ ಆ, ಗರ್ಭಿಣಿ ಒಮ್ಮೆ ಡೆಲಿವರಿ ಆದ್ಮೇಲೆ ಸೂತಿಕ ಪರಿಚರ್ಯ ಅಂತ ಮಾಡ್ತೇವೆ. ಇದು both for mother and baby. ಇದು ಚೆನ್ನಾಗಿ ಆ, ಅದನ್ನು ಹೇಗೆ ಲಾಲನೆ ಪಾಲನೆ ಮಾಡಬೇಕು ಮಗು ಮತ್ತೆ ಅಮ್ಮನ ಆರೋಗ್ಯಕ್ಕೆ, ಇದು ಸೂತಿಕ ಪರಿಚರ್ಯವನ್ನು ಪಾಲನೆ ಮಾಡ್ತೇವೆ. ಸೊ ನ್ಯೂ ಬಾರ್ನ್ ಬೇಬಿಗೆ ಏನೆಲ್ಲ ಫುಡ್ ಹೇಗೆಲ್ಲ ಕೊಡ್ಬೋದು? ಸೊ ನ್ಯೂ ಬಾರ್ನ್ ಹುಟ್ಟಿದ ತಕ್ಷಣದಿಂದ ಒಂದು ಆರು ತಿಂಗಳ ತನಕ ಬ್ರೆಸ್ಟ್ ಫೀಡಿಂಗ್ ಮ್ಯಾಂಡೇಟರಿ ಆಗಿರ್ತದೆ. ಸೊ ಒಂದು ten to twelve times feeding ಮಾಡಬೇಕು, ಅದು ಅವಶ್ಯಕತೆ ಆಗಿರ್ತದೆ. ಸೊ ಸಿಕ್ಸ್ ಮಂತ್ಸ್ ತನಕ ಯಾವುದೇ ಒಂದು ನಾವು ಹೊರಗಿನ ಫುಡ್ ಆಗ್ಲಿ ಅಥವಾ ಇದಾಗ್ಲಿ ಯಾವುದು ನೀರಾಗ್ಲಿ ಕೊಡ್ಲಿಕ್ಕೆ ಇಲ್ಲ. Compulsory, it is not allowed. So ಯಾರಿಗೆ ಈ ಬ್ರೆಸ್ಟ್ ಫೀಡ್, ಈಗದ ತುಂಬಾ ಹೆಂಗಸರು ಬರ್ತಾರೆ, ಬ್ರೆಸ್ಟ್ ಫೀಡಿಂಗ್ ತುಂಬಾ ಕಡಿಮೆ ಇರ್ತದೆ ಅವರಿಗೆ. ಸೊ ನಾವು ಆಯುರ್ವೇದ ಟ್ರೀಟ್ಮೆಂಟ್ ಕೊಟ್ಟವರಿಗೆ, ಅಂದ್ರೆ ಆ ಟೈಮಲ್ಲಿ ಕೊಟ್ಟಿರ್ತೇವಲ್ಲ ಅವರಿಗೆ ಬ್ರೆಸ್ಟ್ ಫೀಡಿಂಗ್ ಸರಿ ಇದ್ದದ್ದು ನಾವು ನೋಡಿದ್ದೇವೆ. ಅದೇ ಈ ತರ ಗರ್ಭಿಣಿ ಅವಸ್ಥೆಯಲ್ಲಿ ಯಾರು ಸರಿಯಾಗಿ ಆಹಾರ ಅಂಶ ಎಲ್ಲ ತಗೊಂಡಿರುವುದಿಲ್ಲ ಅವರಿಗೆಲ್ಲ ಈ ತರ ಬ್ರೆಸ್ಟ್ ಫೀಡಿಂಗ್ ತುಂಬಾ ಕಡಿಮೆ ಆಗಿರೋದು ನೋಡಿರ್ತೇವೆ. ಸೊ ಯಾರಿಗೆ ಬ್ರೆಸ್ಟ್ ಫೀಡಿಂಗ್ ಸಫಿಶಿಯಂಟ್ ಇರುವುದಿಲ್ವಾ ಅವರು ಅದಕ್ಕೆ ನಿಮ್ ನಮ್ಮದು ಸಪೋರ್ಟಿವ್ ಬೇರೆ ಫುಡ್ ಅನ್ನೆಲ್ಲ ಕೊಡ್ಬೋದು, ಬೇರೆ ಡ್ರಿಂಕ್ಸ್ ಅನ್ನು ಕೊಡ್ಬೋದು. ಅದ್ರದ್ದು ಲ್ಯಾಕ್ಟೋಡೆಕ್ಸ್, ಲ್ಯಾಕ್ಟೋಜನ್ ಎಂತ ಅಂತ ಬರ್ತದೆ, ಅದನ್ನ ನಾವು ಇಷ್ಟೇ ಪ್ರಮಾಣದಲ್ಲಿ ಅಷ್ಟು ನೀರಿಗೆ, ಬಿಸಿ ಮಾಡಿದ ನೀರಿಗೆ ಆ ಪೌಡರ್ ಅನ್ನು ಹಾಕಿ ಮಿಕ್ಸ್ ಮಾಡಿ ರೆಗ್ಯುಲರ್ ಇಂಟರ್ವಲ್ಸ್ ಅಲ್ಲಿ ಕೊಡೋದು ಅಗತ್ಯವಾಗಿರ್ತದೆ. ಸೊ ಮಗುವಿಗೆ ಹೇಗೆ ಗೊತ್ತಾಗ್ತದೆ, ಅದು ಮಗು ಒಂದು ಫೋರ್ ಅವರ್ಸ್ ಮಲಗುದುಂಟು, ಮತ್ತೆ ಅದಕ್ಕೆ ಹಸಿವಾದಾಗ ಏಳುದುಂಟು. ಇದಕ್ಕೆ ಫೀಡಿಂಗ್ ಕರೆಕ್ಟ್ ಆಗಿ ಆಗ್ತಾ ಇಲ್ವಾ ಅಂತ ಗೊತ್ತಾಗೋದು ಹೇಗಂತ ಹೇಳಿದ್ರೆ, ಒಂದು ನಾವು ಮಗು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ರೆ ಅದಕ್ಕೆ ಫೀಡಿಂಗ್ ಕರೆಕ್ಟ್ ಆಗ್ತಾ ಉಂಟಂತ. ಕೆಲವೊಮ್ಮೆ ಮಕ್ಕಳು ತುಂಬಾ ಇರಿಟೇಷನ್ ಇರ್ತದೆ, ಆಗ ಬ್ರೆಸ್ಟ್ ಫೀಡಿಂಗ್ ಮಾಡಿದಾಗೆ ಮಾಡ್ತವೆ, ಬಟ್ ಅದು ಕಂಪ್ಲೀಟ್ ಆಗಿ ಫುಡ್ ತಕೊಳ್ತಾ ಇರುವುದಿಲ್ಲ. ಸೊ ಅದು ಸ್ವಲ್ಪ ಮಾಡಿ ಮಲ್ಕೊಂಡಿರ್ತವೆ. ಸೊ ಅದಕ್ಕೆ ಒಂದು ಫೀಡಿಂಗ್ ಕರೆಕ್ಟ್ ಇಲ್ಲದಿದ್ರೆ ಅದು ರಿಪೀಟೆಡ್ಲಿ ಏಳುದುಂಟು. ಮತ್ತೆ ಇನ್ನೊಂದು ಮೂತ್ರ ಮತ್ತೆ ಮಲ ವಿಸರ್ಜನೆ, ಅದು ಕರೆಕ್ಟ್ ಆಗಿ ಇಂಟರ್ವಲ್ಸ್ ಅಲ್ಲಿ ಹೋಗ್ತಾ ಉಂಟಾ, ಕ್ವಾಂಟಿಟಿ ಸಫಿಶಿಯಂಟ್ ಉಂಟಾ. ಈಗ ಎಲ್ಲರೂ ಪ್ಯಾಂಪರ್ ಹಾಕಿರ್ತಾರೆ, ಸೊ ಅವರಿಗೆ ಕರೆಕ್ಟ್ ಕ್ವಾಂಟಿಟಿ ಗೊತ್ತಾಗುದಿಲ್ಲ. ಸೊ ಕ್ವಾಂಟಿಟಿ ಕರೆಕ್ಟ್ ಆಗಿ ಹೋಗ್ತಾ ಇದ್ರೆ ಮಲ ಮತ್ತೆ ಮೂತ್ರ, ಮಲ ಅಂದ್ರೆ ಮೋಷನ್ ಅದು ಆ ಒಂದು ಎರಡು ಸರ್ತಿ ಮಾಡುದು ಕಾಮನ್. ಸೊ ಈ ತರ ಕರೆಕ್ಟ್ ಉಂಟಾ, ಅದ್ರ ಕಲರ್ ಕರೆಕ್ಟ್ ಉಂಟಾ, ತುಂಬಾ ಟೈಟ್ ಉಂಟಾ. ಸೊ ಕೆಲವು ಮಕ್ಕಳು ಒಂದು ವಾರಕ್ಕೊಮ್ಮೆ ಮೋಷನ್ ಮಾಡುದುಂಟು, ಆಗ ರೀಹೈಡ್ರೇಷನ್, ಅದಕ್ಕೆ ಫೀಡಿಂಗ್ ಸಾಕಾಗ್ಲಿಲ್ಲ ಅಂತ ಅರ್ಥ. ಸೊ ಇದು ಮಲಮೂತ್ರ ವಿಸರ್ಜನೆಯಿಂದ, ಮಗುದ ಇರಿಟೇಬಿಲಿಟಿಯ ಅಂಶದಿಂದ, ಮತ್ತೆ ಮಗುವಿನ ತೂಕದಿಂದ. ಸೊ ಇದ್ರ ತೂಕದಿಂದ ನಮ್ಗೆ ಕರೆಕ್ಟ್ ಆಗಿ ಫೀಡಿಂಗ್ ಆಗ್ತಾ ಉಂಟಾ ಇಲ್ಲ ಅಂತ ಗೊತ್ತಾಗ್ತದೆ. ಸೊ ಸಿಕ್ಸ್ ಮಂತ್ಸ್ ತನಕ ರೆಗ್ಯುಲರ್ ಇಂಟರ್ವಲ್ ಅಲ್ಲಿ ನಾವು either breast feeding or other feeding ನಾವು ಮಾಡ್ಬೇಕಾಗ್ತದೆ. ಸೊ ಬ್ರೆಸ್ಟ್ ಫೀಡಿಂಗ್ ಅಲ್ಲಿ ಏಯ್ಟಿ ಪರ್ಸೆಂಟ್ ನೀರಿನಂಶ ಇರೋದ್ರಿಂದ ನಾವು ಎಕ್ಸ್ಟ್ರಾ ನೀರು ಕೊಡುವಂತದ್ದು ಅವಶ್ಯಕತೆ ಇಲ್ಲ. ಸೊ ಆಫ್ಟರ್ ಸಿಕ್ಸ್ ಮಂತ್ಸ್ ಅಂದ್ರೆ ಸೆವೆಂತ್ ಮಂತ್ ಇಂದ ನಾವು ರೆಗ್ಯುಲರ್ ಇಂಟರ್ವಲ್ ಅಲ್ಲಿ ನೀರನ್ನು ಸ್ಟಾರ್ಟ್ ಮಾಡಬೇಕು. ಸೊ ನೀರು ಮಾತ್ರ ಅಲ್ಲ, ಸೆವೆಂತ್ ಮಂತ್ ಇಂದ ನಾವು ಸ್ವಲ್ಪ ಫ್ರೂಟ್ ಜ್ಯೂಸಸ್ ಅನ್ನೆಲ್ಲ ಆಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಮತ್ತೆ ನಾವು ಮನೆಯಲ್ಲೇ ಮಾಡಿದಂತ ಮಣ್ಣು, ಯೂಶುವಲಿ ನಾವು ಹೇಳ್ತೇವೆ ಗ್ರೈನ್ಸ್ ಅನ್ನು ಸ್ಟಾರ್ಟ್ ಮಾಡ್ತೇವೆ. ಸೊ ಇದು ಸ್ಟಾರ್ಟ್ ಮಾಡುವಾಗ ಒಂದೇ ಟೈಮಲ್ಲಿ ಎಲ್ಲ ಗ್ರೈನ್ಸ್ ಮಿಕ್ಸ್ ಮಾಡಿ, ಅಥವಾ ಬೆಳಿಗ್ಗೆ ಒಂದು ಗ್ರೈನ್, ಮಧ್ಯಾಹ್ನ ಒಂದು ಗ್ರೈನ್, ಈವ್ನಿಂಗ್ ಒಂದು ಗ್ರೈನ್, ಈ ತರ ಮಾಡೋದಲ್ಲ. ಒಂದು ಗ್ರೈನ್ ಸಾಧಾರಣವಾಗಿ ನಮ್ಮ ಅಮ್ಮ ಅಜ್ಜಿಯವರಿಗೆಲ್ಲ ಗೊತ್ತಿರ್ತದೆ, ಒಂದು ಗ್ರೈನ್ ಅನ್ನೇ ನಾವು ಮಾಡಿ ಅದನ್ನು ಒಂದ್ ವೀಕಿಗೆ ಟ್ರೈ ಮಾಡಿ ಮಗು ಸರಿ ಇದೆ ಅಂತ ಹೇಳಿದ್ರೆ ಇನ್ನೊಂದು ಗ್ರೈನ್ ಅನ್ನು ನಾವು ಆಡ್ ಮಾಡ್ತಾ ಹೋಗ್ಬೋದು. So at least minimum gap of one week ನಾವು ಅದಕ್ಕೆ ಒಂದು ಫುಡ್ ಅನ್ನು ಸ್ಟಾರ್ಟ್ ಮಾಡಿದಾಗ ಗ್ಯಾಪ್ ಕೊಡೋದು ಅವಶ್ಯಕತೆವಾಗಿರ್ತದೆ. ಅದನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಬೇಕು, ಅದು ಡೈಜೆಸ್ಟ್ ಆಗ್ತಾ ಉಂಟಾ, ಮೋಷನ್ ಸರಿ ಆಗ್ತಾ ಉಂಟಾ, ಅಥವಾ ವಾಮಿಟಿಂಗ್ ಆಗ್ತದಾ, ಇಂಡೈಜೆಷನ್ ಆಗಿದೆ, ಈ ತರ ಎಲ್ಲ ವಾಚ್ ಮಾಡ್ಕೊಂಡು ನಾವು ಎಕ್ಸ್ಟ್ರಾ ಗ್ರೈನ್ ಅನ್ನು ಆಡ್ ಮಾಡ್ತಾ ಹೋಗ್ಬೋದು. ಮತ್ತೆ ನಾವು ಒಂದು ಏಟ್ ನೈನ್ ಮಂತ್ಸ್ ಎಲ್ಲ ಆಗುವಾಗ ಫಲಪ್ರಾಶನ ಹೇಳ್ತೇವೆ, ಅಂದ್ರೆ ಫಲವನ್ನು ಯಾವುದು ನಮ್ಮ ಫ್ರೂಟ್ಸ್ ಅನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಸೊ ಫ್ರೂಟ್ ಫ್ರೂಟ್ ಅನ್ನು ಸ್ಮ್ಯಾಶ್ ಮಾಡಿ ಕೊಡ್ಬೋದು, ಫ್ರೂಟ್ ಜ್ಯೂಸಸ್ ಅನ್ನು ಕೊಡ್ಬೋದು. ಆದಷ್ಟು ಔಟ್ಸೈಡ್ ಇದು ಬೇಡ, ಯಾವುದು ನಮ್ಮದು ಮಾರ್ಕೆಟ್ ಅಲ್ಲಿ ಸಿಗುವಂತ ಪೌಡರ್ಸ್ ಗಿಂತ ನಾವು ಮನೆಯಲ್ಲಿ ಮಾಡುವ ಗ್ರೈನ್ಸ್, ನಾವು ಅದರಲ್ಲಿ ಪ್ರಿಸರ್ವೇಟಿವ್ಸ್ ಎಲ್ಲ ಇರುವುದಿಲ್ಲ, ಮನೆಯಲ್ಲಿ ಚಂದ ಮಾಡಿ ಮಾಡಿದ್ರೆ ಅದಕ್ಕೆ ನಾವು ಅದು ಉತ್ತಮವಾಗಿರ್ತದೆ. ಅದರಲ್ಲಿ ಯಾವುದೇ ಒಂದು ಕಲಬೆರಕೆ ಇರೋದಿಲ್ಲ. ಮನೆಯದ್ದೇ ಫುಡ್ ಅನ್ನು ಇದು ಮಾಡ್ಬೋದು. ಸರಿಯಾಗಿ ಮಣ್ಣಿ ಮಾಡಿ ಕೊಡುದು, ಅನ್ನವನ್ನು ಸ್ಮ್ಯಾಶ್ ಮಾಡಿ ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಚೂರು ತುಪ್ಪ ಅಥವಾ ಬೆಲ್ಲ ಹಾಕಿ ಸ್ಮ್ಯಾಶ್ ಮಾಡಿ ಕೊಡುವಂಥದ್ದು, ಈ ತರ ಎಲ್ಲ ನಾವು ಟಿಲ್ ಒನ್ ಇಯರ್ ಅನ್ನು ಮಾಡ್ಬೋದು. ಒನ್ ಇಯರ್ ಆದ್ಮೇಲೆ ನಾವು ನಮ್ಮ ದೊಡ್ಡವರದ್ದು ಫುಡ್ ಇರ್ತದಲ್ಲ, ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಬರ್ಬೇಕಾಗ್ತದೆ. ಅನ್ನ ಇರ್ಬೋದು, ಪಲ್ಯ ಇರ್ಬೋದು, even boiled vegetables, fish, egg, chicken, ಈ ತರ ನಾವು ಮನೆಯಲ್ಲಿ ದೊಡ್ಡವರು ಏನ್ ತಿಂತಾರೆ ಅದನ್ನು ನಾವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡೋದು ಅವಶ್ಯಕತೆ ಆಗಿರ್ತದೆ. ಸೊ ನಾವು ಆಯುರ್ವೇದದಲ್ಲಿ ಹೇಳ್ತೇವೆ, ಬಾಲದಲ್ಲಿ ಕ್ಷೀರದ ಕ್ಷೀರಿಪ, ಕ್ಷೀರನ್ನಾದ ಅಂಡ್ ಅನ್ನಾದ ಅಂತ. ಸೊ ಟಿಲ್ ಒನ್ ಇಯರ್ ಕ್ಷೀರಿಪ ಅಂದ್ರೆ ಮಗು ಕ್ಷೀರ ಅಂದ್ರೆ ಮಿಲ್ಕ್ ಮಿಲ್ಕ್ ಪ್ರಾಡಕ್ಟ್ಸ್ ಜಾಸ್ತಿ ಬೇಕಾಗಿರ್ತದೆ. ಮತ್ತೆ ಒನ್ ಟು ತ್ರೀ ಇಯರ್ ಕ್ಷೀರನ್ನಾದ, ಕ್ಷೀರದೊಟ್ಟಿಗೆ ಅಂದ್ರೆ ಹಾಲಿನೊಟ್ಟಿಗೆ ಬೇರೆ ಫುಡ್ ಐಟಮ್ಸ್ ಬೇಕಿರ್ತದೆ. ಮತ್ತೆ ಅನ್ನಾದ, ತ್ರೀ ಇಯರ್ಸ್ ಆದ್ಮೇಲೆ ಅನ್ನಾದ ಅಂದ್ರೆ ನಾರ್ಮಲ್ ಫುಡ್ ಅನ್ನು ತಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡುವಂತದ್ದು ಅವಶ್ಯಕತೆವಾಗಿರ್ತದೆ. ಸೊ ನಾರ್ಮಲ್ ಫುಡ್ ಅಂದ್ರೆ ಎಂತ? ಸೊ ಈಗ ಎಲ್ಲರೂ ಹೇಳ್ತಾರೆ, ಪೇರೆಂಟ್ಸ್ ಬರ್ತಾರೆ, ನಮ್ಮ ಮಗು ಸರಿ ಊಟ ಮಾಡುದಿಲ್ಲ, ನಮ್ಮ ಮಗು ಸರಿ ತಿನ್ನುದಿಲ್ಲ, ಸ್ವಲ್ಪ ಊಟ ಮಾಡಿ ಸಾಕಂತ ಬಿಡ್ತಾರೆ ಅಂತ. ಸೊ ಮೊದ್ಲು ಅವರಿಗೆ ಏನ್ ಕಾರಣ ಈ ತರ ಮಗು ಬೇಡ, ಹಸಿವೆ ಇದ್ರೂ ಸಹ ತಿನ್ನುದಿಲ್ಲ, ಕೆಲವರು ಹಸಿವೆ ಇರುದಿಲ್ಲ, ಯಾವ್ದು ಕಾರಣದಿಂದ ಅವರಿಗೆ ಈ ತರ ಹಸಿವೆ ಕಡಿಮೆ ಆಗಿರ್ತದೆ ಅಂತ ನೋಡ್ಬೇಕಾಗ್ತದೆ. ಸೊ ಒಂದು ಆ ಒಂದು ಈಗ ವರ್ಮ್ ಇನ್ಫೆಸ್ಟೇಷನ್, ಹೊಟ್ಟೆಯಲ್ಲಿ ಹುಳ. ಸೊ ಹುಳ ಇದ್ರೆ ಒಂದು ಮೋಷನ್ ಅಲ್ಲಿ ಹುಳ ಬರ್ಬೋದು, ಸಣ್ಣ ಸಣ್ಣ ಹುಳ ಅಥವಾ ದೊಡ್ಡ ಹುಳ ಬರ್ಬೋದು, ಅಥವಾ ಮೋಷನ್ ಮಾಡುವಲ್ಲಿ ಮಗು ತುರಿಸ್ತಾ ಇರ್ಬೋದು. ಸೊ ಈ ತರ ಇದ್ದಾಗ ಡಿವರ್ಮಿಂಗ್ ಮಾಡಿಸ್ಬೇಕಾಗ್ತದೆ. ನಾವೊಂದು ಮೆಡಿಸಿನ್ ಒಂದು ಟೂ ಟು ತ್ರೀ ಮಂತ್ಸ್ ಮಗುವಿಗೆ ಕಂಟಿನ್ಯೂಸ್ ಆಗಿ ಕೊಡ್ಲಿಕ್ಕೆ ಹೇಳ್ತೇವೆ. ಸೊ ಇದರಿಂದ ಕಂಪ್ಲೀಟ್ ಆಗಿ ಈ ವರ್ಮ್ ಇನ್ಫೆಸ್ಟೇಷನ್ ಅದ್ರದ್ದು ಪ್ರಾಬ್ಲಮ್ ಸರಿ ಆಗ್ತದೆ. ಸೊ ಒಂದು ವರ್ಮಿಂದಾಗೆ ಇರ್ಬೋದು, ಅಥವಾ ಬೇರೆ ಏನಾದ್ರೂ ಒಂದು ಇದು ಸಮಸ್ಯೆಯಿಂದ, ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಯಾವುದೇ ಒಂದು ಸಮಸ್ಯೆಯಿಂದ ಅಪಟೈಟ್ ಕಡಿಮೆ ಆಗಿರ್ಬೋದು, ಹೊಟ್ಟೆ ಹಸಿವು ಕಡಿಮೆ ಆಗಿರ್ಬೋದು. ಅದು ಏನು ಸಮಸ್ಯೆ ಅಂತ ನೋಡ್ಕೊಂಡು ಅದಕ್ಕೆ ಸೂಕ್ತ ನಾವು ಟ್ರೀಟ್ಮೆಂಟ್ ಅನ್ನು ಕೊಡ್ಬೇಕಾಗ್ತದೆ. ಇದು ಮಾತ್ರ ಅಲ್ಲ, ಕೆಲವು ಮಕ್ಕಳಿಗೆ ಅಭ್ಯಾಸ ಮಾಡಿರ್ತಾರೆ ಹೊರಗಡೆದ್ದು ಫುಡ್, ಲೇಸ್, ಕುರ್ಕುರೆ, ಆ ತರದ್ದು ಬಿಸ್ಕಿಟ್ಸ್, ತುಂಬಾ ಮೈದದ್ದು ಫುಡ್, ಈ ತರ ಅಭ್ಯಾಸ ಮಾಡಿದಾಗ ಅದನ್ನು ತಿಂದಾಗ ಮಗುವಿಗೆ ಹೊಟ್ಟೆ ಫುಲ್ ಆಗೋದುಂಟು. ಸೊ ಅದು ಈ ರುಚಿ ಟೇಸ್ಟಿಗೋಸ್ಕರ ಅದು ನಮ್ಮ ಮನೆಯ ಫುಡ್ ಇಡ್ಲಿ, ದೋಸೆ ಆಗ್ಲಿ, ಅನ್ನ ಆಗ್ಲಿ ಬೇಡ ಹೇಳ್ತದೆ. ಸೊ ಆದಷ್ಟು ನೀವು ಬೇಕರಿ ಐಟಮ್ಸ್, ಅಂಗಡಿ ಐಟಮ್ಸ್ ಅನ್ನು ಕಟ್ ಡೌನ್ ಮಾಡಿದ್ರೆ ಆಗ ಅವರಿಗೆ ಹಸಿವು ಸರಿ ಆಗ್ತದೆ. ಹಸಿವು ಚೆನ್ನಾಗಾದಾಗ ಅವರು ತಿನ್ಲಿಕ್ಕೆ ಹಿಡಿತಾರೆ. ಮತ್ತೆ ಕೆಲವು ಮಕ್ಕಳಿಗೆ ಈ ಟೇಸ್ಟ್ ಪರ್ಸೆಪ್ಷನ್ ಚೆನ್ನಾಗಿರ್ಬೇಕಂದ್ರೆ ಫುಡ್ ಚೆನ್ನಾಗಿರ್ಬೇಕು, ಟೇಸ್ಟ್ ಚೆನ್ನಾಗಿರ್ಬೇಕು. ಕೆಲವರು ಮನೆಯಲ್ಲಿ ಡೈಲಿ ದೋಸೆ, ಡೈಲಿ ಇಡ್ಲಿ ಈ ತರ ಮಾಡಿದಾಗ ಮಗುಗೆ ಅದು ಎವರ್ಷನ್ ಬರ್ತದೆ. ಸೊ ಆ ತರ ಆದಾಗ ನಾವು ಒಂದೊಂದು ಮಗುವಿಗೆ ಇಷ್ಟವಾಗುವಂತದ್ದು ಫುಡ್ ಸೆಲೆಕ್ಟ್ ಮಾಡ್ಕೊಂಡು ಅದರಲ್ಲಿ ಒಂದು ಡಿಫ್ರೆಂಟ್ ವೆರೈಟೀಸ್ ಅನ್ನು ಮಾಡ್ಕೊಂಡು ಮಗಳಿಗೆ ಮಕ್ಕಳಿಗೆ ಕೊಡ್ಲಿಕ್ಕೆ ಹೇಳ್ಬೋದು. ಇದು ಮಾತ್ರ ಅಲ್ಲ, ನಮ್ಮದು ವೇ ಆಫ್ ಪ್ರೆಸೆಂಟೇಶನ್, ನಾವು ಬರೀ ದೋಸೆ ಮಾಡೋದಕ್ಕಿಂತ ಅದಕ್ಕೆ ಸ್ವಲ್ಪ ನಾವು ಕ್ಯಾರೆಟ್ ತುರಿ ಹಾಕಿದ್ರೆ ಪ್ರೆಸೆಂಟೇಶನ್ ಚೆನ್ನಾಗಿರ್ತದೆ, ಅದನ್ನ ನೋಡಿ ಮಕ್ಕಳು ತಿಂತಾರೆ. ಅದು ಬಿಟ್ಟು ಈಗ ಕೆಲವು ಅಮ್ಮಂದ್ರು ಮಾಡುದು ನೋಡ್ತೇವೆ, ದೋಸೆಯನ್ನು ಒಂದು ಮಿಕ್ಕಿ ಮೌಸ್ ತರ ಮಾಡ್ತಾರೆ. ಆ ಒಂದು ಶೇಪ್ ಅಲ್ಲಿ ಮಾಡಿದಾಗ ಸಹ ಮಕ್ಕಳಿಗೆ ಖುಷಿಯಾಗಿ ತಿನ್ನೋದುಂಟು. ಆ ತರ ಮಕ್ಕಳಿಗೆ ಯಾವ ವೇ ಆಫ್ ಪ್ರೆಸೆಂಟೇಶನ್ ಇಷ್ಟ ಆಗ್ತದೆ ಆ ತರ ನಾವು ರುಚಿ ರುಚಿಯಾಗಿ ಮಾಡಿಕೊಟ್ರೆ ಅದ್ರಲ್ಲೂ ಚೆನ್ನಾಗಾಗ್ತದೆ. ಸೊ ಯಾವ ರೀತಿ ಫುಡ್ ನಾವು ಎಲ್ಲಾ ಫುಡ್ ಅಂದ್ರೆ ಬ್ಯಾಲೆನ್ಸ್ ಡಯಟ್ ಅಂತ ಗೊತ್ತಿರ್ಬೋದು ನಿಮ್ಗೆ ಎಲ್ರಿಗೂ. ಕಾರ್ಬೋಹೈಡ್ರೇಟ್ ಇರ್ಬೇಕು, ಫ್ಯಾಟ್ ಇರ್ಬೇಕು, ವೈಟಮಿನ್ಸ್ ಮಿನರಲ್ಸ್ ಇರ್ಬೇಕು, ಪ್ರೋಟೀನ್ ಇರ್ಬೇಕು. ಈ ಎಲ್ಲ ಅಂದ್ರೆ ಕಾರ್ಬೋಹೈಡ್ರೇಟ್ ನಮ್ಗೆ ಈ ಗೋಧಿ ಮತ್ತೆ ನಮ್ಮ ಅನ್ನ, ಅನ್ನದಲ್ಲಿ ಜಾಸ್ತಿ ಇರ್ತದೆ. ಪ್ರೋಟೀನ್ಸ್ ಇದು ಎಗ್ಗಲ್ಲಿ ಇರ್ತದೆ, ಹಾಲಲ್ಲಿ ಇರ್ತದೆ, ಮತ್ತೆ ವೆಜಿಟೇಬಲ್ಸ್ ಅಲ್ಲಿ ಇರ್ತದೆ. ಈವನ್ ವೈಟಮಿನ್ಸ್ ಅಂಡ್ ಮನ್ ಮಿನರಲ್ಸ್ ಸಹ ಈ ನಮ್ಮದು ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಅಲ್ಲಿ ಇರ್ತದೆ, ಫ್ರೂಟ್ಸ್ ಅಲ್ಲೆಲ್ಲ ಇರ್ತದೆ. ಇದು ಮಾತ್ರ ಅಲ್ಲ, ಫ್ಯಾಟ್ನ ಅಂಶ ತುಂಬಾ ಜನ ಫ್ಯಾಟ್ ಸ್ವಲ್ಪ ಸಹ ಆಡ್ ಮಾಡುದಿಲ್ಲ. ಸೊ ಒಂದ್ ಚಮಚ ಘೀ, ತುಂಬಾ ತುಪ್ಪ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಅಥವಾ ಎಣ್ಣೆಯಲ್ಲಿ ಯಾವ್ದಾದ್ರು ಎಣ್ಣೆದ ಅಂಶ, ಅದು ಸಹ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಬ್ಯಾಲೆನ್ಸ್ ಡಯಟ್ ಅಲ್ಲಿ ಇರುವಂತದ್ದು ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಮತ್ತೆ ವಿಟಮಿನ್ಸ್, ಮಿನರಲ್ಸ್ ಈ ತರ. ಮತ್ತೆ ಇನ್ನೊಂದು ರೀಹೈಡ್ರೇಷನ್, ಮಗು ನೀರೇ ಸರಿ ಕುಡಿತಾ ಇರುದಿಲ್ಲ, ಆಗ ಮೋಷನ್ ಆಗ್ತಾ ಇರುದಿಲ್ಲ. ನೀರಾಗ್ಲಿ ಹಾಲಿನ ಅಂಶ ಆಗ್ಲಿ ತುಂಬಾ ಕಡಿಮೆ ಆದಾಗ ಮಗು ಮೋಷನ್ ಮಾಡೋದಿಲ್ಲ. ಡೈಲಿ ಒನ್ಸ್ ಮೋಷನ್ ಮಾಡದಿದ್ರೆ ಅದೇ ಒಂದು ಅಪಟೈಟ್ ಡಿಕ್ರೀಸ್ ಆಗ್ಲಿಕ್ಕೆ ಅಥವಾ ಆ ಊಟ ಸರಿ ಸೇರದಿರ್ಲಿಕ್ಕೆ ಅದೇ ಒಂದು ಕಾರಣ ಆಗಿರ್ತದೆ. ಸೊ ಡೈಲಿ ಮೋಷನ್ ಮಾಡಿದಾಗ ಊಟ ಸರಿ ಸೇರ್ತದೆ. ಮಕ್ಕಳು ಬರುದುಂಟು, ನನ್ನ ಮಗು ಒಂದು ವಾರ ಆಯ್ತು ಮೋಷನ್ ಮಾಡ್ಲಿಲ್ಲ, ಆ ಎರಡು ಮೂರು ದಿವಸಕ್ಕೊಮ್ಮೆ ಮೋಷನ್ ಮಾಡಿರ್ತಾರೆ. ಸೊ ರೀಹೈಡ್ರೇಷನ್ ಮಾಡಿದಾಗ, ಹಾಲಿನ ಅಂಶ ಸರಿ ತಕೊಂಡಾಗ ಅಥವಾ ಫ್ರೂಟ್ಸ್, ಫೈಬರ್ ರಿಚ್ ಫ್ರೂಟ್ ತಿಂದಾಗ ಅಥವಾ ಫೈಬರ್ ರಿಚ್ ನಮ್ಮದು ವೆಜಿಟೇಬಲ್ಸ್ ತಿಂದಾಗ ಮೋಷನ್ ಡೈಲಿ ಹೋಗುದುಂಟು. ಅಥವಾ ಬಿಸಿ ತಣ್ಣಗಾದ ನೀರು ಅದನ್ನು ಸರಿ ಕುಡಿಯೋದ್ರಿಂದ ಮೋಷನ್ ಸರಿಯಾಗ ಆಗುದುಂಟು. ಸೊ ಇನ್ನೊಂದು ನೀರಿನಂಶ ಹೇಳುವಾಗ ನಾವು ಆದಷ್ಟು ನಾವು ಈ ಮನೇಲಿ ಸಿಗುವಂತದ್ದು ಕೋಲ್ಡ್ ವಾಟರ್ ಆಗ್ಲಿ ಬೇರೆ ತಣ್ಣೀರಾಗ್ಲಿ ಕೊಡದಿರುವುದು ಒಳ್ಳೇದು. ಯಾಕಂದ್ರೆ ಸರಿ ಬೇಯಿಸಿದ, ಸರಿ ಕುದಿಸಿದ, ಕುದಿಸಿ ತಣ್ಣಗಾಗಿ ಸಹ ನೀರನ್ನು ಕೊಡ್ಬೇಕು. ಯಾಕಂದ್ರೆ ತುಂಬಾ ಕಾಯಿಲೆಗಳು, ಈ ಹೆಪಟೈಟಿಸ್ ಆ ತರದಂತ ಕಾಯಿಲೆಗಳು ತುಂಬಾ ಆ, ಕಾಣ್ಲಿಕ್ಕೆ ಸಿಗ್ತವೆ. ಇದೆಲ್ಲ ನೀರಿನಿಂದ ಬರುವಂತ ಕಾಯಿಲೆಗಳು. ಆದ್ರಿಂದ ಸರಿ ಬೇಯಿಸಿ ಆರಿಸಿದ ನೀರನ್ನು ಕೊಡ್ಬೇಕಾಗ್ತದೆ. ಮತ್ತೆ ಈ ಕಂಟ್ಯಾಮಿನೇಟೆಡ್ ಉಗುರು, ಮಕ್ಕಳದ್ದು ಉಗುರನ್ನು ಕಟ್ ಮಾಡ್ಬೇಕು. ಸೊ ಉಗುರನ್ನು ಅವರು ಸರಿಯಾಗಿ ಕಟ್ ಮಾಡದಿದ್ರೆ ಅದರಿಂದ ಮೈಕ್ರೋ ಆರ್ಗಾನಿಸಮ್ಸ್ ಹೊಟ್ಟೆಗೆ ಹೋಗಿ ಯಾವುದೇ ಒಂದು ಡಿಸೀಸ್ ಬರ್ಬೋದು. ಈಗ ಅಂತೂ ಕಾಮನ್ ಆಗಿದೆ ಹ್ಯಾಂಡ್ ಫುಟ್ ಮೌತ್ ಡಿಸೀಸ್, ಅಂದ್ರೆ ಟೊಮೆಟೊ ಜ್ವರ ಅಂತ ಹೇಳ್ತೇವೆ. ಇದರಲ್ಲಿ ಮೈ ಕೈಯಲ್ಲೆಲ್ಲ ಕಜ್ಜಿ ಆಗೋದು, ಬಾಯಲ್ಲಿ ಹುಣ್ಣಾಗೋದು, ಈ ತರ ಎಲ್ಲ ಸಮಸ್ಯೆಯಿಂದ ಮಗು ತಿನ್ನದೇ ಇರ್ಬೋದು. ಸೊ ಯಾವುದೇ ಒಂದು ಡಿಸೀಸಿಗೆ ಒಳಗಾದಾಗ ಅದು ತಿನ್ನದೇ ಇರ್ಬೋದು, ಅಥವಾ ಹಸಿವೆ ಇದ್ರು ನೀವು ಬೇರೆ ಔಟ್ಸೈಡ್ ಫುಡ್ ಕೊಟ್ಟಾಗ ಅದು ತಿನ್ನದೇ ಇರ್ಬೋದು, ಅಥವಾ ಡಿವರ್ಮಿಂಗ್ ವರ್ಮ್ ಇನ್ಫೆಸ್ಟೇಷನ್ ಇದ್ದಾಗ ತಿನ್ನದೇ ಇರ್ಬೋದು, ಅಥವಾ ಅವರಿಗೆ ಒಂದು ರುಚಿ ರುಚಿಯಾದ ಫುಡ್ ಸಿಗ್ತಾ ಇಲ್ಲ, ಈ ತರ ಹಸಿವೆ ಇದ್ರೂ ಸಹ ತಿನ್ನದೇ ಇರ್ಬೋದು. ಸೊ ನಿಮ್ಮ ಮಗುವಿಗೆ ಮೊದಲು ನೋಡ್ಬೇಕು ಯಾವುದು ಒಂದು ಸಮಸ್ಯೆ ಉಂಟಂತ ನೋಡಿ ಅದಕ್ಕೆ ತಕ್ಕ ಒಂದು ಸೂಕ್ತ ಆ, ಇದನ್ನು ಮಾಡುದು ಒಳ್ಳೇದು. ಮತ್ತೆ ಇನ್ನೊಂದು ಪೇರೆಂಟ್ಸ್, ಟೈಪ್ ಆಫ್ ಪೇರೆಂಟ್ಸ್ ಬರ್ತಾರೆ, ನಮ್ಮ ಮಗು ತುಂಬಾ ಸಪೂರ ಇದೆ, ತುಂಬಾ ಎಂತ ತಿಂದ್ರು ದಪ್ಪ ಆಗುದಿಲ್ಲ ಅಂತ. ಸೊ ಯಾರು ವರಿ ಮಾಡ್ಕೊಳ್ಬೇಕಂತ ಇಲ್ಲ. ಸೊ ಮಗು ಹೆಲ್ದಿ ಆಗಿರೋದು ಇಂಪಾರ್ಟೆಂಟ್. ಯಾಕಂದ್ರೆ ಅಪ್ಪ ಅಮ್ಮ ತುಂಬಾ ತೆಳ್ಳಕ್ಕೆ ಸಪೂರಕ್ಕೆ ಸಣ್ಣಕ್ಕೆ ಇರ್ತಾರೆ ಅವರು, ಬಟ್ ಅವರ ಮಕ್ಕಳನ್ನು ಅವರು ದಪ್ಪ ಉದ್ದ ತೋರ ಆಗ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಇದು ಪ್ರಕೃತಿತಃ ಅಂದ್ರೆ ಜೆನೆಟಿಕಲಿ ಇರ್ತದೆ. ನಿಮ್ಮ ಅಪ್ಪ ಅಮ್ಮ ಹೇಗಿರ್ತದೆ ಮಗು ಸಹ ಹಾಗೆ ಇರ್ತದೆ. ಸೊ ಜೆನೆಟಿಕಲಿ ಮಗು ಹಾಗೆ ಇರ್ಬೇಕು, ಪ್ರಕೃತಿತಃ ಸಪೂರ ಇರೋದ್ರಿಂದ ವರಿ ಮಾಡ್ಬೇಕಂತಿಲ್ಲ, ವೆಯ್ಟ್ ಬಗ್ಗೆ ಜಾಸ್ತಿ ಬಾದರ್ ಮಾಡ್ಬೇಕಂತಿಲ್ಲ. ಯಾಕಂದ್ರೆ ಆ ಮಗುವಿನ ಪ್ರಕೃತಿ ತಕ್ಕ ಅದ್ರದ್ದು ದೇಹ ಸ್ಟ್ರಕ್ಚರ್ ಇರ್ತದೆ. ಸೊ ದಪ್ಪ ಆಗ್ಬೇಕು ಆತರ ಆಶಿಸುದು ಬೇಡ. ಮಗು ಹೆಲ್ದಿ ಆದ್ರೆ ಸಾಕು. ಅಂದ್ರೆ ಆರೋಗ್ಯದಿಂದ ಇದ್ರೆ ಕರೆಕ್ಟ್ ಅದು ಊಟ ಚೆನ್ನಾಗಿ ಮಾಡ್ತಾ ಉಂಟು, ಮಲಮೂತ್ರ ವಿಸರ್ಜನೆ ಚೆನ್ನಾಗಿ ಮಾಡ್ತಾ ಉಂಟು, ನಿದ್ದೆ ಚೆನ್ನಾಗಿ ಮಾಡ್ತಾ ಉಂಟು, ಆಟೋಟಗಳಲ್ಲಿ ಚೆನ್ನಾಗುಂಟು, ಓದಿನಲ್ಲಿ ಚೆನ್ನಾಗುಂಟು ಅಂತ ಹೇಳಿದ್ರೆ ಅಷ್ಟೇ ಸಾಕು. ಸೊ ಇದು ಮಕ್ಕಳ ಆರೋಗ್ಯದ ಬಗ್ಗೆ ಮಾಹಿತಿ. ಸೊ ಈ ವಾಹಿನಿಯನ್ನು ಯಾರೆಲ್ಲ ವಾಚ್ ಮಾಡ್ತಿದ್ದಾರಾ ಅವರು ಆದಷ್ಟು ಸ- ಯಾರಿಗೆ ಕ್ವಶನ್ಸ್ ಉಂಟು ಅವರು ಕೇಳ್ಬೋದು, ಕಮೆಂಟ್ ಮಾಡಿ. ಈ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.